ಅಣ್ಣ ನೀರು ಕುಡೀನಿ. ಹಾ, ಗಡ್ ಗಡ ಗುಡು ಗುಡ್ಡು ಗುಡ್ಡು. ಹಾ, ಏನಾದಿಲ್ಲ.
ಅದು ಯಾವ ಬ್ರ್ಯಾಂಡ್?
ಬ್ರ್ಯಾಂಡ್ ಒತ್ತಟಕ್ಕಿರ್ಲಿ, ನಿಮ್ಮ ಮುಂದೆ ಕುಂದ್ರಬೇಡ.
ಯಾಕೆ ಕುಂದ್ರಬೇಡ?
ಮೊದಲ ಹಳೆ ಲವರ್ ನೆನಪಾಯ್ಸಿ ರೊಚ್ಚಿಗೆದ್ದನ ಸರದ್ ನಿಂತು ಮಾರಿ ಹೊಡೆದಾನ. ಮತ್ 32 ಅಲ್ಲಿ ಹೊರಗೆ ಬಂದವು.
ಕಿಚ್ಚ, ಹಾ ಕಿಚ್ಚ ಬಾಯ್ಸ್ ನೋಡಲ್ಲ ಪಾಪ ಹೋಗ್ಲಿ ಬೇಡ ಅಂತಂದ್ಬಿಟ್ಟ ಅನ್ಕೊಡ ಸುಮ್ಮರ್ನ.
ಯಾರಿಗ ಪಾಪನಾತೀನಿ?
ಹಾ ನಿಮಗ?
ಆ ಹುಡುಗರಿಗೆ ಪಾಪನಾತೀನಿ. ಹ್ಮ್, ಪಾಪ ಕೊಡು ಮಂದಿ ಅದ.
ಹಾ ಇಲ್ಲ ಇಲ್ಲ, ನಮ್ಮ ತಮ್ದುಗಳದಾರವ್ರು ಆ ಥರ ಎಲ್ಲ ಮಾಡಂಗಿಲ್ಲ.
ಏ ಅಣ್ಣ, ನೀ ತಮ್ಮಳ ಇವ್ರಿಗೆ
ಹೌದು ಹ್ಞೂ ಅನ್ರು. ಹಾ
ಚೊಕ್ಕ ಮಾಮ ಅಂತ ಹೇಳೀನಿ.
ಏನನ್ಬೇಕು? ಅನ್ನಂಗಿಲ್ಲ ಹೋಗ್ ನಮಗ.
ಏನ್ ಅನ್ಬೇಕ? ನೀವೇಟ ಮಂದಿ ಏ
ಅನ್ನಂಗಿಲ್ಲ ಅನ್ನಂಗಿಲ್ಲ ನಾ.
ಏ ಲಕ್ಷ್ಮಿ, ನಿಮ್ಮ ಮಾವ ಅಂಗಡಿಗೆ ಎಷ್ಟು ಬಿರ್ಸ್ಕೊತಾನ.
ಆ ಮಾವ, ಇದು ನಿಂದ ಅಂಗಡಿ?
ನಾ ಆತ ನಾಳೆಗೆ ಶಿವ ಅನ್ಸುದನ.
ಅಲ್ಲ, ನಿಂದೇನ್ ಅಂಗಡಿ ಅಂದೆ?
ಏ ಕಾಕ, ತಲೆ ಕೆಡ್ಸೋಬೇಡಿ, ಬರೀ ಒಂದ್ ಚಾಕ್ಲೇಟ್ ಡಬ್ಬಿ ಆಗದಳಿಕಿ.
ಮಾತಾಡುವಲ್ಲಗೇನ
Thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಅಣ್ಣ ಅಲ್ಲಿ ಕರೆಂಟ್ ಐತ್ರಿ, ದಯವಿಟ್ಟು ಹುಷಾರ್ರಿ. ಬಾ, ಗಂಡಾಗೈತಿ ಬರ್ತೇನ?
ನಿನಗ?
ಅಲ್ಲ ಅವಂಗ
ಏ ಹಿಂಗ ಎದಿ ಓಡಿಸದಲ್ಲ ನನಗ.
ನಮಗೆ ಯಾವಾಗ ಏನಕ್ಕ ಹೇಳಕ ಹೋಗಲ್ಲ.
ಏ ಈಗ ಹಂಗ ಯಾಕಾಗತ್ತೈತಿ ಗಂಡು ಮಕ್ಕಳು
ಈ ಹಾಡಿ ಮೊದಲು ನೀ ಮೊದಲ ಹುಲಿ ರೋಚಿ ಎದ್ದೈತಿ ಅಂತ ಸೌಂಡ್.
ಹಂಗದ.
ಏ ನೀ ಗಂಡ್ಮಕ್ಳು ಯಾವಾರ ಯಾಕೆ ಮಾತಾಡತ್ತೀವ? ನಿಮ್ಮ ಮಂದಿ ಐತ್ ನೋಡ, ಅವ್ರದ್ದು ಅಟ್ಟೆ ಮಾತಾಡ್ತೀನಿ.
ಏ ನಮ್ಮ ಮಂದಿ ಅದಾರ ಬಿಡು, ಆಮೇಲೆ ಹೊಡಿತಾರ ನಿಮ್ಮ ಹುಡುಗರ್ದು ಹೇಳ.
ನಮ್ಮ ಹುಡುಗರು ಬಿನ್ನಿ ಅವ್ರು ಹೊಡ್ಯಾಕ್ ಚಲೋ ಮಾಡಿದ್ರು ಊರ್ ಮುಟ್ಟತನ ಬಿಡುದಿಲ್ಲ ಅವ್ರು.
ಹಂಗಲ್ಲ, ನಾ ಬಂದಿನ ಅಂತ ಹೇಳಿಕೆ ಹಂಗ ಸೈಲೆಂಟ್ ಆಗಿಬಿಟ್ರ ಅಂತ ಅನ್ಕೊಂಡೆ ನಾ.
ಯಾರು ಅಗ್ಗ ನಿನ್ನ ಅವನ ದಿನ ಬೆಳಕಂದ್ರೆ ಎಂತೆಂತವ್ ನೋಡ್ತಾವ ಏನೋ.
ಇವ್ರು ಆ ಎಂತ ನೋಡ್ತಾವ?
ಹಾ,
ಆರ ನಿಮ್ಮ ಮುಖಕ್ಕೆ ಯಾವ ನೋಡ್ಕೋತಾರ ಸುಮ್ಮನೆ, ಯಾರು ನೋಡಂಗಿಲ್ಲ ನಿಮಗ.
ಏ ಅಬ್ಬಿ ಬೈಲಿ, ಏ ಬೈಲಿ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ ನೋಡು. ಬಾಳ್ ಮುಂದೆ ಹೋಗ್ಬೇಡ, ಸೌಂಡ್ ಸುಮಾರು.
ಆ ನಮ್ಮ ಅಕ್ಕ ತಂಗಿಯರು, ನಮ್ಮ ಮಾವುಗಳು,
ದೂರಿಂದ ಇಲ್ಲೇ ಬಿಜಾಪುರದಿಂದ ಬಂದಾಗ 10 ರೂಪಾಯಿ ಕೊಟ್ರೆ ಊರಿಗೆ ಹೋಗ್ತಾರೆ.
ನಾ ಹಂಗಲ್ಲ ಹೇಳಾತಿದ್ದು.
ಹಾ,
ಅಲ್ಲ ಹುಡುಗರು, ನಾ ಹೆಂಗ್ ಕಾಣತೀನ್ರಿ ನಿಮಗ?
ಹೆಂಗ ಕಾಣತಿ ಗೊತ್ತೇನಿ?
ನಾ ಹೆಂಗ್ ಕಾಣತೀನಿ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರಿ.
ಏ ಇಲ್ಲ, ಚಂದ ಕಾಣತಿಲ್ಲ ನಾ.
ಅಯ್ಯ, ಬಿಜಾಪುರ ಸಿದ್ದೇಶ್ವರಪ್ಪರ ಜಾತ್ರೆ ಟುಬ್ಬ ಮಾರಕ ಹೇಳ.
ಏ
ಏನ ನಿನ್ನ ಆಕಾರ, ಏನ ಕಾರ?
ಆ ಸೋಮರ ಹೊಗಳ್ಬೇಡ ಹೊಗಳ್ಬೇಡ.
ನಮ್ಮ ಊರಾಗ ಹೆಂಗಿರ್ತಾರ ಗೊತ್ತೇನಿ? ಹಿಂಗ ದುರ್ಗೋ ದ್ಯಾಮೋ ಬಂದಾಗಿರ್ತಾರ ಹಿಂಗ.
ಹಲೋ, ಇದು ಎಲ್ಲ ಸ್ಟೈಲ್ ಗೊತ್ತಾ?
ಏ ಬಿಡ, ಏಯ್ ನಮ್ಮ ಹುಡುಗರು ಮಾತ್ರ ಅದಾವು.
ಯಾಕ? ನಿಮ್ ಹುಡುಗರು ಗೊತ್ತೈತಿ, ಆಮೇಲೆ ನಿಮ್ ಮುಂದೆ ಹಂಗೆಲ್ಲ ಅಂತಾರ, ಆಮೇಲೆ ಅಕ್ಕ ಅಕ್ಕ ಅಂತಂದ್ಬಿಟ್ಟು ಹಿಂದ್ ಬರ್ತಾರ, ಗೊತ್ತೈತನ?
ಅಕ್ಕನ ಮಂದಿಯಾಗ ಇವು ಬರೀ ಚೊಕ್ಕ ಅಕ್ಕನ ಮಕ್ಳು ಅಂತವು.
ಹಾ ಹೌದನ? ನೋಡ ನಿಮ್ಮ ಹುಡುಗ ನೋಡ್ರಿ, ಮಾನ ಮರ್ದೆ ಪ್ರಶ್ನೆ ಇದು.
ಬಿಡ ಹೋಗ್ಲಿ, ಚಪ್ಪಾಳೆ ಹೊಡ್ಸ. ಅದೇಲ್ಲಿ ಐತಿ?
ಏ ಹಂಗೆಲ್ಲ ಅನ್ಬೇಡ ನೀನು, ನಮ್ಮ ಮಾನ ಮರ್ದ ಐತಿ ನನಗ.
ಅಯ್ಯ, ಅದೆಲ್ಲಿ ಸಿಗುತ್ತ? ಇಲ್ಲಿ ಮಾವನ ಅಂಗಡಿ ಸಿಗುತ್ತ?
ಹೆಣ್ಮಕ್ಳ ಬಲ್ಲಿ ಸಿಗ್ತೈತಿ, ಗಂಡ ಮಕ್ಳ ಬಲ್ಲಿ ಸಿಗಂಗಿಲ್ಲ. ಮಾನ ಮರ್ದೆ ಹೆಣ್ಣು ಮಕ್ಳ ಬಲ್ಲಿ ಸಿಗ್ತೈತಿ ಅದು.
ಏನಪ್ಪ, ನಮಗ್ ಗೊತ್ತಿಲ್ಲ ಬಿಡ. ಹಾ, ನಿಮ್ಮ ಮಂದಿ ಒಂದು ಚಪ್ಪಾಳೆ ಹೊಡ್ಸ.
ಆ ಬರ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ ಬೈ.
ನೋಡಲ್ಲೇ ನೋಡಲ್ಲೇ,
ನಾಳೆ ಮತ್ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಇನ್ಯಾವ.
ರೊಟ್ಟಿ ಮಾಡ್ತೀವಿ ಅಂದ್ರ ನಾವು ಹೆಂಗಿರ್ಬೇಕು?
ಭರ್ಜರಿ ಹೆಂಗಿರ್ಬೇಕು ಗೊತ್ತನ? ಈಗ ನಮ್ಮ ಹುಡುಗರು ತೋರಿಸ್ತಾರ ನೋಡಿ ಈಗ. ಏ ದೋಸ್ತುಗಳೇ,
ಸಾಕು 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 ಸಾಕು, ಚೂರು ಬೇಡ್ರಿ. ನಾವು ರೊಟ್ಟಿ ಪಿಟ್ಟಿ ಮಾಡ್ತೀವಲ್ಲ, ಅದಕ್ಕಟ್ಟು ಶಕ್ತಿ ಬಂದೈತಿ ನಿಮಗೆ ಚೂರಕ ಅಂತೇಳಿ.
ಅಯ್ಯೋ ಬೊಬ್ಬನಿ, ನಾವು ತಂದು ಹಾಕ್ಲಿಕ್ಕಂದ್ರ ನೀ ಏನು ಮಾಡಿ ಹಾಕ್ತಿದ್ದಿ, ಹೌದಿಲ್ಲ ಕಾಕ?
ಯಾಕ? ಹಲೋ ಎಕ್ಸ್ಕ್ಯೂಸ್ ಮೀ, ನಾವು ಕೆಲಸ ಮಾಡ್ತೀವಿ ಮನ್ಯಾಗ, ಗೊತ್ತೈತಿ?
ಏನ
ಮುಸ್ರಿ ತಿಕ್ತೀವಿ, ಬಾಂಡೆ ತಿಕ್ತೀವಿ, ಬಿಸ್ಕೊಂಡ್ ಬರ್ತೀವಿ.
ಮುಸ್ರಿ ತಿಕ್ಕುದು ಓಕೆ, ಬಾಂಡೆ ತಿಕ್ಕುದಂದ್ರೆ ಏನ?
ಏ ಅದ ಹಂಗ ಅಂತೀವಪ್ಪ, ಎಡ್ಡೆಡ್ ಎಡ್ಡೆಡ್ ಅಂತೀವಿ ನಾವು, ಒಂದೊಂದು ಅನ್ನಂಗಿಲ್ಲ, ಎಡ್ಡೆಡ್ ಅಂತೀವಿ ನಾವು.
ಅದೇ ರೀತಿ ನಮ್ಮ ಆತ್ಮೀಯ ಕುಚುಕು ನಮ್ಮ ವೀರು ಜಮಖಂಡಿ ಅವ್ರನ್ನ ಬರಮಾಡಿಕೊಳ್ಳೋಣ ವೇದಿಕೆಗೆ. ಬಾರ ಇಲ್ಲಿ ಬಾ. ಏ ಅಣ್ಣ, ಈಗ ಬಾಳ ಹರಡತ್ತ ಬಾವು ಕನಸ್ ನೀ.
ಭಯ ಭಯ ಬೇಕು, ಭಯ
ಭಯ ಅಲ್ಲ, ಅವ ಸ್ಕೆಚ್ ಹಾಕಿದ್ದ ನಾನ ಬಿಡಿಸಿನ.
ಭಯ ಇರ್ಬೇಕಮ್ಮ, ಭಯ.
ಯಾರಿಗೆ ಅವನವನ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, 30 ರೂಪಾಯಿ ಲಿಫ್ಟಿ ಖರ್ಚು ಹುಡುಗಿಯಾರಿಗೆ ಎದರ್ತೀವ ದೋಸ್ತ ನಾವು.
ಲಕ್ಷ್ಮೀ ಬಿಜಾಪುರ ಅಂದ್ರೆ ಭಯ ಇರ್ಬೇಕ.
ಹಾ, ಭಯ ನಿಯತ್ತಿಲ್ಲ ನಾಯಿಗಳ ಜೋಡಿ ಏನು ಭಯ ಅಲ್ರಿ.
ಓಯ್ ನಾವ್ ನಿಯತ್ತಾಗೆ ಇರ್ತೀವಿ.
ನಾಯಿ ನಿಯತ್ತಿರ್ತೈತಿ, ಇಂಥ ಹುಡುಗಿಯರ್ ನಿಯತ್ತಿರಂಗಿಲ್ಲ.
ಹಲೋ ಎಕ್ಸ್ಕ್ಯೂಸ್ ಮೀ, ನಾವು ನಿಯತ್ತಾಗೆ ಇರ್ತೀವಿ, ನಿಯತ್ತಾಗಿ ಹಾಳು ಮಾಡೋದು ನೀವು.
ನೀ ಎಟ್ ನಿಯತ್, ನೀ ಎಟ್ ನಿಯತ್ ಐತಿ ಮನೆ ಐತಿ.
ನಮ್ಮ ಅಕ್ಕ ತಂಗಿರ.
ಹೇಳ್ತೀನಿ ಕೇಳ್ರಿ, ಈಗಿನ ನಿಯತ್ ತೋರ್ಸ್ಲೇನ್ರಿ? 6,000 ರೂಪಾಯಿ ಕಾರ್ಯಕ್ರಮಕ್ಕೆ ನಾ ಬುಕ್ ಮಾಡೀನ್ರಿ. 6,000 ರೂಪಾಯಿಗೆ ನಾ ಬುಕ್ ಮಾಡೀನ್ರಿ. ಪಲ್ಲವಿ ಗಜೇಂದ್ರ ಕಡೆ ಕಡೆ 8,000 ರೂಪಾಯಿ ಬುಕ್ ಆದ. ಈಗ ನಿಯತ್ ಐತೇನ್ರಿ?
ಓಯ್
ರೊಕ್ಕ ಯಾರು ಕೊಡ್ತಾರ ಅವ್ರ ಕಡೆ ಹೋಗ್ತಾರ್ರಿ ಜಾಸ್ತಿ ರೊಕ್ಕ.
ಹಲೋ ಎಕ್ಸ್ಕ್ಯೂಸ್,
ನಿಯತ್ ಯಾರಿಗೈತ್ರಿ ಈಗ? ನಿಯತ್ ಯಾರಿಗೈತ್ರಿ ಅಂತ ಐತ್ರಿ, ಐತ್ರಿ ನಿಯತ್ತ.
ಹಲೋ ಸೋಮರ ಸೋಮರ
ಅದಕ್ಕೆ ಹೇಳ್ತೀವಿ ನಾವು, ನಿಯತ್ತಿಲ್ಲ ನಾಯಿಗಳ ಜೋಡಿ ಮಾತಾಡಂಗಿಲ್ಲ. ಹೆಂಗೈತ್ರಿ ಹೊಡ್ರಿ ಜರ್ಸಿ. ಹಾ.
ಸೋಮರ, ಗಂಡ್ ಮಕ್ಳಿಗೆ ಯಾರಿಗೆ ನಿಯತ್ತಿಲ್ಲಲ್ಲ ಸೋಮರ.
ಏಯ್, ಯಾಕೆ ಸುಮ್ಮನೆ ಅವನ ಕೈ ಸಿಕ್ಕ ಹರಿದ 12 ಮಾಡ್ಕೊಂತಿ? ಮೊದಲ ರೊಚ್ಚಿಗೆ ಅದು ಬಂದಾನವ.
ನಮ್ಮ ಹೆಣ್ಮಕ್ಳು ಅದಿರಿಲ್ವಾ ನನ್ ಸಂಬಂಧ ಎಲ್ರು ಜೋರಾಗಿ ಚಪ್ಪಾಳೆ ತಟ್ಟಬೇಕು ನನ್ ಸಂಬಂಧ, ನಮ್ ಸಪೋರ್ಟಿಗೆ ಅದಿರಿಲ್ಲ ಎಲ್ರು.
ಏ ಅವಿ, ಏ ಅವಿ, ಬಾ ಸಾಕ್ ಬಾ, ನೀ ಮಾಡಿದ ರಗಡೆ ಬಾ.
ನೋಡ್ ಹೆಂಗ್ ಬಾಯಿ ಮುಂದಾಗ ಮಾತಾಡತ್ತಾರ ಅವ್ರು.